ಜೀವನ ಸಂಗಾತಿ ಅಧ್ಯಾಯ 38. ಹೆದರಿದ ವೈಶಾಲಿ ಚಿಕ್ಕಮ್ಮ, ಹಾಗೆಲ್ಲ ಆಗಲ್ಲ ಮೇಡಮ್, ನಮ್ಮ ಹತ್ರ ಅವಳನ್ನು ಓದಿಸೋಷ್ಟು ದುಡ್ಡಿಲ್ಲ ಅಂತಂದಾಗ ಅವಳನ್ನು ನೀವ್ಯಾಕೆ ಓದಿಸ್ಬೇಕು? ಅವಳು ಪಡೆದ ಮಾರ್ಕ್ಸಿಗೆ ಸರ್ಕಾರಿ ಕಾಲೇಜಲ್ಲಿ ಉಚಿತ ಸೀಟಿದೆ, ಹಾಗೆ ಅವಳಿಗೆ ಸ್ಕಾಲರ್ಶಿಪ್ನಲ್ಲೇ ಎಲ್ಲ ಮುಗಿದು ಹೋಗುತ್ತೆ, ನೀವ್ಯಾಕೆ ದುಡ್ಡು ಕಟ್ಟಬೇಕು? ಅಷ್ಟಕ್ಕೂ ಇಂಥ ದೊಡ್ಡ ಬಂಗ್ಲೆಯಲ್ಲಿ ಇದ್ಕೊಂಡು ಆ ಹುಡುಗಿಗೆ ಸರ್ಕಾರಿ ಕಾಲೇಜಿಗೆ ಸೇರಿಸಿ ಕೆಲವೊಂದು ನೋಟ್ಬುಕ್ ಕೂಡ ಕೊಡಿಸೋ ಯೋಗ್ಯತೆ ಇಲ್ಲ ಅಂತಂದಮೇಲೆ ಇಂತಹ ಭೂತ ಬಂಗಾಲೆಯಲ್ಲಿ ನಿಮಗೆ ಯಾಕೆ ಅಂತ ಬೈದರು. ಮುಂದೆ ನಮ್ಮ ಹೆಡ್ ಮೇಡಮ್ ಹೋದ ನಂತರ ನನಗೆ ತುಂಬ ಚೆನ್ನಾಗಿ ಬೈದರು. ಆದರೂ ಕೂಡ ನಾನು ಮಾತ್ರ ಓದಲೇಬೇಕು ಅಂತ ಹಠ ಹಿಡ್ದಿದ್ದೆ. ಕೊನೆಗೂ ನಾನು ಸರ್ಕಾರಿ ಕಾಲೇಜಲ್ಲೇ ಸೇರಿಕೊಂಡು PUC ಮುಗಿಸಿ ಕಾಲೇಜಿಗೆ ಮೊದಲು ಬಂದೆ. ಆಗಲೂ ಕೂಡ ಅನನ್ಯ ಫಸ್ಟ್ ಕ್ಲಾಸಲ್ಲೇ ಪಾಸಾಗಿದ್ಲು ಅಂತ ಮತ್ತೊಮ್ಮೆ ಓದೋದನ್ನು ನಿಲ್ಲಿಸೋ ಸಲುವಾಗಿ ಮತ್ತಷ್ಟು ಕುತಂತ್ರಗಳು ನಡೀತು. ನಮ್ಮ ಹೆಡ್ ಮೇಡಮ್ ಹೇಳ್ದಂತೆ ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕೇಂದ್ರಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೆ. ಚಿಕ್ಕಮ್ಮನನ್ನು ವಿಚಾರಿಸ್ಕೊಂಡು ಪೊಲೀಸ್ನವರು ಕರ್ಕೊಂಡು ಹೋಗೋಕೆ ಮುಂದಾದಾಗ ನಮ್ಮಪ್ಪ, ಇದನ್ನು ನೀನೇ ನಿಲ್ಲಿಸು, ನಿನಗೇನು ಬೇಕು ನಾನು ಕೊಡ್ತೀನಿ ಅಂತ ಕೇಳಿಕೊಂಡ್ರು. ನಾನು ಅವರ ಆಸ್ತಿನ ಕೇಳ್ತೀನಿ ಅಥವಾ ದೊಡ್ಡ ಮಟ್ಟದ ದುಡ್ಡನ್ನು ಕೇಳಿಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತ ಆ ರೀತಿ ಹೇಳಿದರು. ಆದರೆ ನಾನು ಕೇಳ್ಕೊಂಡಿದ್ದು ಇಷ್ಟೇ, ನಾನು ಪದವಿ ಮುಗಿಸ್ಬೇಕು ಅಂತ. ಅದಕ್ಕೆ ಸರಿ ಅಂತ ಒಪ್ಕೊಂಡ್ರು ಅಪ್ಪ. ನನಗೆ ಮಾತ್ರ ತುಂಬಾ ಖುಷಿಯಾಯಿತು. ಆದರೂ ಚಿಕ್ಕಮ್ಮ ಮಾತ್ರ ಕೋಪದಿಂದ ಕುದೀತಾ ಇದ್ರು. ಯಾವುದಾದ್ರೂ ಒಂದು ಸಣ್ಣ ಚಾನ್ಸ್ ಸಿಕ್ಕಿದ್ರೂ ನಾನು ಓದೋದನ್ನು ತಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ರು. ನಾನು ಕೂಡ ಕಂಪ್ಲೇಂಟ್ ವಾಪಸ್ ತಗೊಂಡು ಬಂದಾಗ ನನ್ನನ್ನು ಒಂದು ರೂಮಲ್ಲಿ ಕೂಡ ಹಾಕಿದ್ರು. ನಂತರ ಕಿಟಕಿಯಿಂದ ಊಟ ತಿಂಡಿ ಕೊಡ್ತಾಯಿದ್ರು. ಇದನ್ನು ಗಮನಿಸಿದ ಅಪ್ಪ, ವೈಶಾಲಿ, ನೀನು ಮಾಡ್ತಾ ಇರೋದು ಸರಿಯಲ್ಲ, ಅವಳನ್ನು ಯಾಕೆ ಈ ರೀತಿ ಕೂಡ ಹಾಕಿದೀಯಾ ಅಂತ ಗದರಿದ್ರು. ಅಷ್ಟಕ್ಕೆ ಚಿಕ್ಕಮ್ಮ, ನಾನು ನಿಮಗೆ ಎರಡನೇ ಹೆಂಡತಿ ಅಲ್ವಾ, ಎಷ್ಟೇ ಆಗಲಿ ಮೊದಲನೇ ಮಗಳು ಈಗ ವಯಸ್ಸಿಗೆ ಬರ್ತಾ ಇದ್ದಾಳೆ ಅಂತ ನನ್ನನ್ನು ಮೂಲೆ ಗುಂಪು ಮಾಡೋಕೆ ನೋಡ್ತಾ ಇದ್ದೀರಾ? ನಾನು ಸಾಯ್ತೀನಿ, ನನ್ನ ಮಗಳನ್ನು ಕೂಡ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ನಾನು ಸತ್ತರೆ ನಿಮ್ಮಿಬ್ಬರು ಅಪ್ಪ ಮಗಳು ನೆಮ್ಮದಿಯಿಂದ ಇರಿ, ಒಂದು ಚೊಂಬು ಹಾಲು ಕುಡೀರಿ ಅಂತ ಸಾಯೋ ನಾಟಕ ಆಡಿದಾಗ ಅಪ್ಪ ಸುಮ್ಮನಾಗಲೇಬೇಕಾಗಿತ್ತು. ಸರಿ, ಈಗ ಏನು ನಿನ್ನ ಸಮಸ್ಯೆ ಅಂತ ಕೇಳಿದಾಗ ಆರುಷಿ ಯಾವುದೇ ಕಾರಣಕ್ಕೂ ಓದೋಕೆ ಹೋಗಬಾರ್ದು ಅಂತ ಕಂಡೀಷನ್ ಹಾಕಿದ್ರು. ಅವಳು ಈ ಮನೆ ಬಿಟ್ಟು ಎಲ್ಲಿಗೂ ಕಾಲಿಡೋ ಹಾಗಿಲ್ಲ ಅಂತ ಅಂದಾಗ ನಿಜಕ್ಕೂ ನನ್ನ ಸ್ಥಿತಿ ಶೋಚನೀಯವಾಗಿತ್ತು. ಯಾರೂ ನನಗೆ ಎಂದೂ ಇರಲಿಲ್ಲ. ಆದರೂ ನನ್ನಿಂದ ಎರಡು ಜೀವ ಹೋಗೋದು ಬೇಡ ಅಂತ, ಸರಿ ಚಿಕ್ಕಮ್ಮ, ನಾನು ಓದೋಕೆ ಹೋಗಲ್ಲ ಅಂತ ಹೇಳಿದಾಗ ನನಗೆ ಬಿಡುಗಡೆ ಸಿಕ್ಕಿದ್ದು. ಇದಾದ ನಂತರ ಅಪ್ಪ ಈವ್ನಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿದ್ರು. ಚಿಕ್ಕಮ್ಮ ಸಂಜೆ ಟೈಮಲ್ಲಿ ವಾಕಿಂಗ್ಗೆ ಅಂತ ಹೋದರೆ ಬರೋದು ಕತ್ಲಾದ ಮೇಲೇನೆ.
ಹಾಗಾಗಿ ವಾರದಲ್ಲಿ 2 ದಿನ ಮಾತ್ರ ಇದ್ದ ಕಾಲೇಜಿಗೆ ನಾನು ಹೋಗಿ ಬರ್ತಾಯಿದ್ದೆ. ಯಾವುದೇ ಕಾರಣಕ್ಕೂ ನಿನ್ನ ಚಿಕ್ಕಮ್ಮನಿಗೆ ಈ ವಿಷಯ ತಿಳಿಯಕೂಡದು, ಹಾಗೆ ನೀನೇ ನೋಡ್ಕೋಬೇಕು ಅಂತ ಹೇಳಿದಾಗ ಸರಿ ಅಂತ ತಲೆ ಆಡಿಸಿದ್ದೆ. ಶನಿವಾರ ಮತ್ತು ಭಾನುವಾರ ಅಪ್ಪ ಕೂಡ ನನ್ನ ಕಾಲೇಜಿನ ಟೈಮಿಂಗ್ಸಿಗೆ ಚಿಕ್ಕಮ್ಮನನ್ನು ಆಚೆ ಕರ್ಕೊಂಡು ಹೋಗೋದು, ಸಿನಿಮಾ, ಪಾರ್ಕ್, ವಾಕಿಂಗ್ ಹೀಗೆ ಏನಾದರೂ ಒಂದು ಕಾರಣ ಹೇಳಿ ಅವರನ್ನು ಕರ್ಕೊಂಡು ಹೋಗ್ತಾಯಿದ್ರು. ನಾನು ಕೂಡ ಕಾಲೇಜಿಗೆ ಹೋಗಿ ಬಂದು ಅಡುಗೆ ಮಾಡೋ ಅಷ್ಟರಲ್ಲಿ ಅಪ್ಪ ಮತ್ತು ಚಿಕ್ಕಮ್ಮ ಬರ್ತಾಯಿದ್ರು. ಹೀಗೆ ನನ್ನ ಡಿಗ್ರಿ ಲೈಫ್ ಕಂಪ್ಲೀಟ್ ಆಯಿತು. ಇದಾದಮೇಲೆ ನಾನಿನ್ನು ಪದವಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿದ ಚಿಕ್ಕಮ್ಮ ಆಚೆ ತರಕಾರಿ ತರೋಕೆ, ದಿನಸಿ ತರೋಕೆ ಅಂತ ಕಳಿಸ್ತಾಯಿದ್ರು. ಆಗಲೇ ನೀವು ನನಗೆ ಆಕ್ಸಿಡೆಂಟ್ ಮಾಡಿದ್ದು. ಒಂದು ರಾತ್ರಿ ಪೂರ್ತಿ ಹಾಸ್ಪಿಟಲ್ನಲ್ಲೇ ಇದ್ದಿದ್ದಕ್ಕೆ ಡಾಕ್ಟರ್ ಜೊತೆ ಸಂಬಂಧ ಇಟ್ಕೊಂಡಿದೀಯಾ ಅಂತ ನನಗೆ ಇನ್ನೂ ಅವಳಿಂದ ಆಗಲೇ ಇಲ್ಲ. ಆರುಷಿಯಿಂದ ಇಷ್ಟು ಹೊತ್ತು ತಡೆ ಹಿಡಿದಿದ್ದ ದುಃಖದ ಕಟ್ಟೆ ಆಚೆ ಬಂತು. ಮಾತು ನಿಲ್ಲಿಸಿ ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು. ಅಲೋಕ್ಗೆ ನಿಜಕ್ಕೂ ಬೇಸರ ಆಯಿತು. ಭೂಮಿ ಮೇಲೆ ಇಂತಹ ಕೆಟ್ಟ ಜನಗಳು ಕೂಡ ಇರ್ತಾರಾ ಅಂತ. ಅಂತಹದ್ರಲ್ಲಿ ನನ್ನ ಹುಡುಗಿ ಇಷ್ಟೆಲ್ಲ ಕಷ್ಟ ನೋವು ಅನುಭವಿಸ್ತಾ ಇದ್ದಾಳೆ ಅಂತ ತಿಳಿದ ನಂತರ ಅವಳ ಚಿಕ್ಕಮ್ಮ, ಅಪ್ಪ ಮತ್ತು ಅನನ್ಯ ಮೂವರ ಮೇಲೂ ಅಸಾಧ್ಯ ಕೋಪ ಬಂತು. ಆರುಷಿ ತನ್ನ ಗತಕಥೆಯನ್ನು ಹೇಳ್ತಾ ಅಲೋಕ್ನ ತೋಳನ್ನು ಬಳಸಿ ಅವನ ಭುಜದ ಮೇಲೆ ತಲೆ ಇಟ್ಟಿದ್ಲು. ಅವಳ ಅರಿವಿಗೂ ಬಾರದೆ. ಇನ್ನೂ ಬಿಕ್ಕಳಿಸ್ತಾ ಇದ್ದ ಆರುಷಿಯನ್ನ ಹಾಗೆಯೇ ಬಿಟ್ಟ ಅಲೋಕ್, ಇಷ್ಟು ದಿನದ ದುಃಖವನ್ನು ಹೊರಗೆ ತೆಗೆದು ಹಾಕಲಿ, ಇನ್ಮುಂದೆ ಯಾವುದೇ ಕಾರಣಕ್ಕೂ ಇವಳು ಹಳೆಯದನ್ನು ನೆನಪು ಮಾಡಿಕೊಂಡು ಅಳಬಾರ್ದು ಅಂತ ಅವಳನ್ನು ಸಮಾಧಾನ ಮಾಡೋಕೆ ತಲೆ ಸವರ್ತಾ ಇದ್ದ. ಅಲೋಕ್ನ ಭುಜದ ಭಾಗ ಪೂರ್ತಿ ಕಣ್ಣೀರಿಂದ ಒದ್ದೆ ಮಾಡಿದವಳು ದುಃಖ ಕಡಿಮೆ ಆದಾಗ ನಿಧಾನವಾಗಿ ತಲೆ ಎತ್ತಿ ನೋಡಿದ್ಲು. ಅಲೋಕ್ನ ಮುಖದಲ್ಲಿ ಕಂಡೂ ಕಾಣದೆ ಸಣ್ಣಗೆ ನಗುಯಿತು. ಸಾರಿ ಅಲೋಕ್, ಅದು ಅಂತ ಹೇಳುವಾಗ ಅವಳ ತುಟಿ ಮೇಲೆ ತೋರು ಬೆರಳಿಟ್ಟೋನು, ಶ್, ಸಾಕು ಮಾಡು, ಎಷ್ಟು ಅಳೋದು, ಇನ್ಮುಂದೆ ಯಾವುದೇ ಕಾರಣಕ್ಕೂ ನೀನು ಹಳೆಯದನ್ನು ನೆನಪು ಮಾಡಿಕೊಂಡು ಅಳಬಾರ್ದು ಆಯಿತಾ ಅಂತ ಅವಳ ಪುಟ್ಟ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಹೆಬ್ಬೆರಳುಗಳಲ್ಲಿ ಅವಳ ಕಣ್ಣೀರನ್ನು ಒರೆಸ್ದ. ಆರುಷಿಗೆ ಅವನ ಸ್ಪರ್ಶ ತುಂಬ ಅಪ್ಯಾಯವನಿಸ್ತು. ಅಲೋಕ್, ತುಂಬ ಸಮಯ ಆಯಿತು ಅಂತ ಅನಿಸುತ್ತೆ ಅಂತ ಹೇಳುತ್ತಾ ಸುತ್ತಲೂ ನೋಡಿದ್ಲು. ಅವಳು ಹೇಳಿದಂತೆ ಸಮಯ ರಾತ್ರಿ 10 ಗಂಟೆ ದಾಟಿತ್ತು. ಯೋಚನೆ ಮಾಡಬೇಡ ಆರುಷಿ, ನಿನ್ನ ಫ್ರೆಂಡ್ಗೆ ನೀನು ನನ್ನ ಜೊತೆ ಇರೋ ವಿಷಯ ತಿಳಿದಿದೆ, ಅವಳು ಕೂಡ ನೆಮ್ಮದಿಯಿಂದ ಇದ್ದಾಳೆ, ನಾವೀಗ ಹೋಗೋಣ ಅಂತ ಅವನು ಕೂಡ ಎದ್ದು ಅವಳ ಕಡೆ ಕೈ ಚಾಚ್ದ. ಅಲೋಕ್ನ ಒಮ್ಮೆ ನೋಡಿ ಅವನ ಕೈಗೆ ಕೈ ಸೇರಿಸಿದ್ಲು ಆರುಷಿ.
ಅವಳು ಹಿಡಿದ ಕೈಯನ್ನೊಮ್ಮೆ ನೋಡಿದ ಅಲೋಕ್, ಈ ಕೈಯನ್ನು ಇನ್ಮುಂದೆ ಯಾವತ್ತೂ ಬಿಡಲ್ಲ ಆರುಷಿ, ನೀನು ಇನ್ಮುಂದೆ ನನ್ನ ಜವಾಬ್ದಾರಿ ಕಣೆ, ನನ್ನ ಮುದ್ದು ಹುಡುಗಿ, ನಿನ್ನ ಅರಿವಿಗೂ ಬಾರದೆ ನಿನಗೆ ಕಷ್ಟ ಕೊಟ್ಟವರ ಕಥೆ ಇನ್ಮುಂದೆ ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗೆ ಮಾಡ್ತಾನೆ ಈ ಅಲೋಕ್ ಅಂತ ಹೇಳ್ಕೊಂಡು ಹಿಡಿತವನ್ನು ಮತ್ತಷ್ಟು ಬಿಗಿ ಮಾಡ್ದ. ಅವನ ಕೈಯಲ್ಲಿ ತನ್ನ ಕೈಯನ್ನು ನೋಡಿದ ಆರುಷಿಗೆ ಮನದಲ್ಲಿ ಹೇಳ್ಕೊಳ್ಳಕ್ಕೆ ಆಗದೇ ಇರುವಂತಹ ಸಂಭ್ರಮ, ಆ ಹಿಡಿತದಲ್ಲಿ ಭರವಸೆ ಇತ್ತು ಅಂತ ಅವಳಿಗೆ ಅನ್ಸೋಕೆ ಶುರುವಾಯಿತು. ಇವರು ನನ್ನ ಜೀವನಕ್ಕೆ ಬಂದರೆ ನನ್ನಷ್ಟು ಅದೃಷ್ಟ ಮಾಡಿರೋ ಯಾವ ಹೆಣ್ಣು ಭೂಮಿ ಮೇಲೆ ಇಲ್ಲ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡ್ಲು. ಅದೇ ತಕ್ಷಣವೇ, ಆದರೆ ಇವರ ಆಸ್ತಿ ಅಂತಸ್ತಿಗೆ ನನ್ನನ್ನು ಫ್ರೆಂಡ್ ಮಾಡ್ಕೊಂಡಿರೋದೇ ದೊಡ್ಡ ವಿಷಯ, ಅಂತಹದರಲ್ಲಿ ನಾನು ಇವರ ಜೀವನ ಸಂಗಾತಿ ಸಾಧ್ಯವೇ ಇಲ್ಲ ಅಂತ ತನ್ನ ಆಲೋಚನೆಗೆ ಬ್ರೇಕ್ ಹಾಕಿದ್ಲು. ಹುಚ್ಚು ಹುಡುಗಿ, ಇದೇ ವಿಷಯವನ್ನು ಅಲೋಕ್ ಮುಂದೆ ಹೇಳಿದರೆ ಎಲ್ಲ ವಿಧಿಲಿಖಿತ ಅಷ್ಟೆ. ಇಬ್ಬರು ಕಾರಲ್ಲಿ ಕೂತು ಮನೆ ಕಡೆಗೆ ಹೊರಟರು. ಅಲೋಕ್, ನಾನು ನಿಮ್ಮ ಜೊತೆ ಬಂದಿದ್ದೀನಿ ಅಂತ ವಿಭಾಗ್ ಹೇಗೆ ಗೊತ್ತಾಯಿತು? ನಾನು ಹೇಳೇ ಇಲ್ಲ. ಅವಳು ಮನೆಗೆ ಬರೋ ಅಷ್ಟರಲ್ಲಿ ನಾನು ಬಂದರೆ ಆಯಿತು ಅಂತ ಅಂದ್ಕೊಂಡು ಹೇಳ್ದೆ ಬಂದಿದ್ದೆ ಅಂತ ಕೇಳಿದಾಗ ಸಣ್ಣಗೆ ನಕ್ಕ ಅಲೋಕ್, ನೀನೇ ಹೇಳಿದ್ಯಲ್ಲ ಆರುಷಿ, ವಿಭಾ ಮತ್ತು ವಿಕ್ರಮ್ ಲವ್ ಬರ್ಡ್ಸ್ ಅಂತ. ಸೊ ವಿಕ್ರಮ್ಗೆ ನೀನು ನನ್ನ ಜೊತೆ ಇದೆಯಾ, ನಿನ್ನ ಲವ್ ಬರ್ಡ್ಗೆ ಹೇಳು, ಟೆನ್ಷನ್ ಮಾಡ್ಕೋಬೇಡ ಅಂತ ಮೆಸೇಜ್ ಮಾಡಿದ್ದೆ. ಅದು ಅಲ್ಲದೆ ವಿಭಾ ಕೂಡ ಮನೆಗೆ ಬಂದಿರೋದು 9 ಗಂಟೆಗೇನೆ, ಸೊ ನಾವು ಹೋಗ್ತಾ ಇರೋದು 11 ಗಂಟೆಗೆ ಅಂತ ಗಾಡಿ ನಿಲ್ಲಿಸ್ದ. ಅಲೋಕ್, ಯಾಕೆ ಕಾರ್ ಸ್ಟಾಪ್ ಮಾಡಿದ್ರಿ ಅಂತ ಕೇಳಿದ್ಲು. My dear friend, ನಂಗೆ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ಊಟ ಮಾಡೋಣವಾ ಅಂತ ಮುದ್ದಾಗಿ ಕೇಳಿದಾಗ ಆರುಷಿಗೆ ಮೈಯೆಲ್ಲ ಪುಳಕವಾದಂತಹ ಅನುಭವ. ಹ್ಞೂ ಅಂತ ಬರೀದೇ ತಲೆ ಆಡಿಸಿದ್ಲು. ಅವಳು ತಲೆ ಆಡಿಸಿದ ರೀತಿಗೆ, ನೀನು ಈ ರೀತಿ ಮುದ್ದಾಗಿ ಆಡಬೇಡವೆ ಹುಡುಗಿ, ನಿನ್ನ ಹುಡುಗನಿಗೆ ಕಂಟ್ರೋಲ್ ಮಾಡ್ಕೊಳ್ಳೋ ಕಷ್ಟ ಆಗತ್ತೆ, ನಿನ್ನನ್ನು ಮುದ್ದಿಸೋ ಆಸೆ ಬರುತ್ತೆ ಅಂತ ಮನದಲ್ಲೇ ಹೇಳ್ಕೊಂಡೋನು ಕಾರ್ನಿಂದ ಇಳ್ದ. ಆರುಷಿ ಕೂಡ ಅವನನ್ನೇ ಹಿಂಬಾಲಿಸಿದ್ಲು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಹಾಗೆ ಮುಂದಿನ ಸಂಚಿಕೆಯ ಸಣ್ಣ ಝಲಕ್ ನಿಮಗಾಗಿ. ವೈಶಾಲಿ ವೈಶಾಲಿ ಅಂತ ಮನೆಗೆ ಬಂದು ಬೊಬ್ಬೆ ಹೊಡ್ಕೊಳ್ತಾ ಇರೋ ಶ್ರೀವತ್ಸ ಅವರ ಮುಂದೆ ಅವರ ಹೆಂಡತಿ ಬಂದು ನಿಂತ್ಕೊಂಡ್ರೆ, ಹೋಯ್ತು ಕಣೆ, ನನ್ನ ಜೀವನವೇ ಹೋಯ್ತು ಅಂತಂದರು. ಏನಾಯಿತು ಅಂತ ಸರಿಯಾಗಿ ಹೇಳ್ರಿ ಅಂತ ಕೇಳಿದ ವೈಶಾಲಿಗೆ, ನಮ್ಮ ಫ್ಯಾಕ್ಟ್ರಿಲಿ ಕೊಂಡ್ಕೊಳ್ಳೋ ರೆಗ್ಯುಲರ್ ಕಂಪ್ನಿಯವರು ನಿಮ್ಮ ಕಂಪ್ನಿ ವಸ್ತುಗಳ ಗುಣಮಟ್ಟ ಕಡಿಮೆ ಹಾಗೂ ಕಳಪೆ ಅಂತ ಮಾಡ್ಕೊಂಡಿರೋ ಅಗ್ರಿಮೆಂಟ್ನ ಕ್ಯಾನ್ಸಲ್ ಮಾಡ್ಕೋತೀವಿ ಅಂತ ಇದ್ದಾರೆ ಕಣೆ, ಒಂದು ಕಂಪ್ನಿ ಕೂಡ ಈ ನಿರ್ಧಾರದಿಂದ ಹಿಂದೆ ಸರಿತಾ ಇಲ್ಲ ಅಂತ ಗಾಬರಿಯಾಗಿ ಹೇಳಿದ್ರು. ಹಾಗಾದರೆ ಈ ಕೆಲಸ ಎಲ್ಲ ಮಾಡಿದ್ದು ಯಾರು?